ಹಾಯ್ ಹಲೋ ನಮಸ್ಕಾರ, ಎಲ್ರು ಹೆಂಗಿದ್ದೀರಿ? ಆರಾಮಿದ್ರು ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತೇನಪ್ಪಾ ಅಂದ್ರ ರವೆ ಉಂಡೆ ಮಾಡೋದೈತಿ. ಹೊಸ ವಿಧಾನ ಒಳಗೆ ಏನೈತ್ರಲ್ಲ ರವೆ ಉಂಡೆ ಮಾಡಾರ್ದ್ರಿ. ಅದಕ್ಕ ಏನೇನ್ ಹತ್ತತಿ ಏನೇನ್ ಇಲ್ಲ ಅಂತೇಳಿ ನೋಡೋಣ್ರಿ.
ಮತ್ತು ದೀಪಾವಳಿನೂ ಬಂದತಲ್ರಿ. ದೀಪಾವಳಿ ಹಬ್ಬಕ್ಕೆ ರವೆದ ಉಂಡೆ ಮಾಡಾಕತ್ತೀವ್ರಿ. ಅಗದಿ ಬಾಂಬೆ ರವೆ ಐತೆ ತಗೊಂಡ ಅದು ಒಂದು ಸ್ವಲ್ಪ ಹೊಸ ವಿಧಾನದಾಗ ಮಾಡಾಕತ್ತೀವಿ. ಆ ಯಾವ ವಿಧಾನದಾಗ ಅದಕ್ಕೆ ಯಾವ್ಯಾವ ಪದಾರ್ಥಗಳನ್ನ ಹಾಕಿ ಮಾಡಾಕತ್ತೀವಿ ಅನ್ನೋದನ್ನ ಆ ಈ ವಿಡಿಯೋದಾಗ ತೋರ್ಸಾಕತ್ತೀವ್ರಿ. ನೀವು ಕೂಡ ಫಾಲೋ ಮಾಡಾಕತ್ರಿ, ಯಾವ ರೀತಿ ಮಾಡಾಕತ್ತೀವಿ ಅನ್ನೋದನ್ನ ನೀವು ಕೂಡ ಮಾಡ್ರಿ. ಮಾಡಿ ನಮಗೆ ಕಮೆಂಟ್ದಾಗ ತಿಳಿಸ್ರಿ ಹೆಂಗೆ ಮಾಡೈತೆ ಅಂತಂದ. ಅದಕ್ಕಿಂತ ಮುಂಚೆ ಏನೈತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಸಪೋರ್ಟ್ ಕೂಡ ಮಾಡ್ರಿ ಮತ್ತು ನಮ್ಮ ವಿಡಿಯೋಗಳನ್ನ ಶೇರ್ ಕೂಡ ಮಾಡ್ರಿ. ಬರ್ರಿ, ಯಾವ ರೀತಿ ಮಾಡ್ತಾರೆ ಯಾವ ರೀತಿ ಎಲ್ಲ ನೋಡೋಣ ಬರ್ರಿ.
ಇಲ್ಲಿ ನೋಡ್ರಿ, ಒಂದ್ ಕೆಜಿ ಆಗಷ್ಟು ಏನೈತ್ರಲ್ಲ ನಾವು ಬಾಂಬೆ ರವಾ ತಗೊಂಡಿದ್ವು,
ಇದಕ್ಕೆ ಬಾಂಬೆ ರವಾನ ಅಂತಾರ್ರಿ, ಮತ್ತು ಚಿರೋಟಿ ರವಾನ ಅಂತಾರ, ಮತ್ತು ಉಂಡಿ ರವಾನ ಅಂತಾರೆ ನಮ್ಮ ಅಂತಾರೆ ನಮ್ಮ ಕಡೆ.
ಉಂಡಿ ರವಾನು ಅಂತಾರ್ರಿ. ಅದಕ್ಕ ಇದಕ್ಕೆ ಏನೇನ್ ಹತ್ತತಿ ಅಂತ ಹೇಳಿ ನೋಡ್ರಿ. ಒಂದ್ ಸ್ವಲ್ಪ ನಾನ ಬಿಡೆ ಸೊಪ್ಪು ಏನೈತ್ರಲ್ಲ ಸಣ್ಣಂಗಿ ಅರ್ದಿಟ್ಟನ ಮುಂಚೆ ಏನೈತ್ರಲ್ಲ ಇದನ್ನ ಹುರ್ಕೊಂಡಿರು, ಹುರಿದ ಮೇಲೆ ಅರ್ದಿಟ್ಟಿದೀವಿ. ಆಮೇಲೆ ಒಂದ್ ಐದು ಏನೈತ್ರಲ್ಲ ಬದಾಮ್ ತಗೊಂಡನು, ಏಲಕ್ಕಿ ತಗೊಂಡನ್ರಿ. ಒಂದ್ ಐದಾರು ಏಲಕ್ಕಿ ಏನೈತ್ರಲ್ಲ ತಗೊಂಡ ಸಣ್ಣ ಮಾಡಿ ಇಟ್ಟಿದೀವಿ, ಅದನ್ನು ಕೂಡ ಹುರಿದಿದ್ದೀವ್ರಿ. ಒಂದ್ ಅರ್ಧ ಬಟ್ಲಾಗ ಅಷ್ಟು ಏನೈತ್ರಲ್ಲ ತುಪ್ಪ ತಗೊಂಡಿವ್ರಿ. ಈಗ ಏನೈತ್ರಲ್ಲ ರವಾ ಹುರ್ಕೊಂಬರ್ರಿ. ಚಲೋ ತಂಗಿ ತುಪ್ಪ ಹಾಕಿ ರವಾ ಹುರಿನ್ರಿ. ಅಲ್ಲಿ ಕಟ್ತಾರ ಕೊಡೋಣ.
ಇಲ್ಲಿ ನೋಡ್ರಿ, ಇಲ್ಲಿ ಮೊದಲಿಗೆ ಏನೈತಿರ್ಲ ರವಾನ ಹುರ್ಕೊಲಾಕತ್ತೀವಿ ನೋಡ್ರಿ. ನೋಡ್ರಿ, ನಾವು ಒಂದು ನೂರು ಎಮ್ ಎಲ್ ಆಗಷ್ಟ ತುಪ್ಪ ತೊಗೊಂಡಿವಿ. ಆ ತುಪ್ಪ ಹಾಕಿ ಹುರ್ಲಾಕತ್ತೀವಿ ನೋಡ್ರಿ. ಚಲೋ ತಂಗಿ ಹುರಿಬೇಕ್ರಿ. ಒಂದು ಏಳೆಂಟು ನಿಮಿಷ ಆಗೋ ತನಕ ಏನೈತಿರ್ಲ ಚಲೋ ತಂಗಿ ಗ್ಯಾಸ್ ಏನೈತಿರ್ಲ ಮೀಡಿಯಮ್ ಇಟ್ಟ ಚಲೋ ತಂಗಿ ಹುರಿಬೇಕ್ರಿ ಇದನ್ನ. ನೋಡಿ, ರವೆ ಉಂಡೆ ಏನೈತಿರ್ಲ ಎಲ್ಲ ವಿಧಾನದಾಗ ನೀವು ಮಾಡಿರ್ತೀರಿ. ಈ ವಿಧಾನ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಯಾಕಂದ್ರೆ ಇದು ಒಮ್ಮೆ ರವೆ ಹಾಂ ಸಕ್ರೆ ಪಾಕ್ ಮಾಡಂಗಿಲ್ಲ ರೀ.
ಪಾಕ್ ಮಾಡಂಗಿಲ್ಲ, ಪಾಕ್ ಮಾಡಲ್ದ ರವಾ ಆಗಂಗಿಲ್ಲ.
ಇದು ಸಕ್ಕರೆ ಅಂತ ಹಾಕಬೇಕು, ಪಾಕ್ ಮಾಡಂಗಿಲ್ಲ. ಮತ್ತು ಏನಂತಿರಲ್ಲ, ಈ ಉಂಡೆ ಒಮ್ಮೆ ಮಾಡಿದ್ವು ಅಂದ್ರೆ ಹದಿನೈದು ದಿನ ಅಲ್ಲ, ಒಂದು ತಿಂಗಳವರೆಗೆ ಇಟ್ಟರು ಕೂಡ ಏನೂ ಆಗೋದಿಲ್ಲ. ಅಗದಿ ಚಲೋ ತಂಗಿ ಉಳಿತಾವೆ ನೋಡ್ರಿ. ಅದಕ್ಕಾಗಿ ನಿಮಗೆ ಇದು ತೋರ್ಸಾಕತ್ತೀವಿ ವಿಡಿಯೋದಾಗ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು. ಇದೇ ರೀತಿಯೂ ನೀವು ಕೂಡ ಮಾಡಿ ನಮಗೆ ಕಮೆಂಟ್ದಾಗ ತಿಳಿಸ್ರಿ ಯಾವ ರೀತಿ ಆಗ್ಯಾವ ಅನ್ನೋದನ್ನು. ಇದು ಏನೈತಿರಲ್ಲ ಒಂದು ಸ್ವಲ್ಪ ಕಲರ್ ಬರ್ಬೇಕು ರೀ, ಗೋಲ್ಡನ್ ಕಲರ್ ಬರೋ ತನಕ ಏನೈತಿರಲ್ಲ ಚಲೋ ತಂಗಿ ಹುರಿಬೇಕಾಕೈತ್ರಿ. ನಮ್ಮ ಸುನಿತಾ ಏನೈತಿ ಚಲೋ ತಂಗಿ ಹುರಿಯಾಕತ್ತಾಳ.
ಈ ಕಡೆ ಏನೈತಿರಲ್ಲ ನಮ್ಮ ಅಮೃತ ನೋಡ್ರಿ ಇಲ್ಲೇ ಕೂತಾಳ. ದೀಪಾವಳಿಗೆ ಸಾಲಿ ಸೂಟಿ ಐತಿ, ಅದಕ್ಕಾಗಿ ಸೂಟಿಗೆ ಹೋಗಿಲ್ಲ. ಆಕಿನೂ ಕೂಡ ಉಂಡಿ ಯಾವ ರೀತಿ ಮಾಡ್ತಾರೋ ಯಾವ ರೀತಿ ಇಲ್ಲ ಅಂತಂದು ನೋಡಕತ್ತಾಳ್ರಿ. ಯಾಕಂದ್ರೆ ಮುಂದಿನ ವರ್ಷ ಆಕಿನೇ ಮಾಡಾಕತ್ತಾಳ್ರಿ ಎಲ್ಲ. ದೀಪಾವಳಿ ಹಬ್ಬದ ಉಂಡೆ ಆಗಲಿ, ಪಂಚಮಿ ಉಂಡೆ ಆಗಲಿ.
ಮಾಡ್ತೇಮ.
ನೋಡೋಣ ಬರ್ರಿ ಇಷ್ಟ ಯಾವ ರೀತಿ ರವಾನ ಹುರಿದೈತಿ ನೋಡೋಣ್ರಿ.
ಇನ್ನ ಹುರಿಬೇಕ್ರಿ, ಇನ್ನ ಸರಿಯಾಗಿ ಹುರಿದಿಲ್ಲ.
ಇನ್ನೂ ಕಲರ್ ಬಂದಿಲ್ರಿ, ಇನ್ನೂ ಸ್ವಲ್ಪ ವೇಟ್ ಮಾಡೋಣ್ರಿ. ಯಾಕಂದ್ರೆ ಇದು ಮೀಡಿಯಮ್ ಇಟ್ಟು ಏನೈತಿರಲ್ಲ ಒಂದು ಏಳೆಂಟು ಏಳರಿಂದ ಎಂಟು ನಿಮಿಷ ಆಗಲಿ ಚಲೋ ತಂಗಿ ಹುರಿಬೇಕಾಕೈತ್ರಿ ಅದು. ಅಮ್ಮ ನೀ ಏನು ಮಾಡತ್ತೀಯ?
ಬದಾಮ್ ಕುಟಾತೇನೆ. ಬದಾಮ್.
ಬದಾಮ್ ಸಣ್ಣ ಮಾಡತ್ತೇನ
ಯಾಕಂದ್ರೆ.
ನೋಡ್ರಿ. ಇಲ್ಲಿ ಸಕ್ರೆ ಕೂಡ ಏನೈತಿಲ್ಲ ಚಾನ್ಸ್ ಬೇಕಾಕೈತಿ, ಸಣ್ಣ ತಗೋಬೇಕಾಕೈತ್ರಿ ಸಕ್ರೆ, ದಮ್ ಸಕ್ರೆ ತಗೊಳಂಗಿಲ್ಲ. ಇಲ್ಲಿ ಏನೈತಿರಲ್ಲ ಈ ಸಕ್ರೆ ಮಿಕ್ಸರ್ದಾಗ ಹಾಕಿತ್ರಿ. ಇದು ಮಿಕ್ಸರ್ದಾಗ ಹಾಕಿದ್ರು ಅಷ್ಟೊಂದು ಸಣ್ಣ ಆಗಿಲ್ಲ, ಅದಕ್ಕಾಗಿ ಏನೈತಿರಲ್ಲ ಚಾನ್ಸ್ಕೋಬೇಕ್ರಿ ಇದನ್ನು. ಚಾನ್ಸ್ಕೊಂಡು ಏನೈತಿರಲ್ಲ ಆಗಲಿ ಸಣ್ಣ ತಗೋಬೇಕು ನೋಡ್ರಿ. ಈ ರೀತಿ ಸಣ್ಣ ಎಷ್ಟು ಮಸ್ತ್ ಸಣ್ಣ ಐತಿ ನೋಡ್ರಿ. ಒಂದು ಒಂದು ಕೆ ಜಿ ರವಾ ತೊಗೊಂಡಿಲ್ರಿ, ಒಂದು ಕೆ ಜಿ ರವಾಕ್ಕೆ ಏನೈತಿರಲ್ಲ ಇದು ಎಂಟುನೂರು ಗ್ರಾಮ ಸಕ್ರೆ ತೊಗೋಬೇಕ್ರಿ.
ಎಷ್ಟ್ ಎಷ್ಟು ತಿಂಗಳಿಟ್ರು ಈ ಉಂಡಿಗೆ ಏನೂ ಆಗಂಗಿಲ್ಲ ರೀ, ಕೆಡೋದಿಲ್ಲ, ಏನೂ ಆಗೋದಿಲ್ಲ.
ಹ್ಞೂ ಈಗ ನೋಡ್ರಿ ಅಗದಿ ಮಸ್ತ್ ಹಂಗೆ ಕಲರ್ ಬಂದೈತಿ ನೋಡ್ರಿ. ಕಲರ್ ಕೂಡ ಅಗದಿ ಮಸ್ತ್ ಬಂದೈತಿ.
ಈ ಥರ ರವಾ ಹುರ್ಕೋಬೇಕ್ರಿ. ಇವಾಗ ಏನಂತಾರಲ್ಲ ನೋಡ್ರಿ, ನಾನು ಯಾಲಕ್ಕಿ ಸಣ್ಣ ಮಾಡಿ ಇಟ್ಟಿನಿ. ಈಗ ಯಾಲಕ್ಕಿ ಹಾಕೊಳ್ಳೋಣ್ರಿ. ಆಮೇಲೆ ಬಿಡೆ ಸೊಪ್ಪು ಹಾಂ
ಏಲಕ್ಕಿ ಹಾಕಿದ ನಂತರ ಏನೈತಿರಲ್ಲ ಒಂದು ಸ್ವಲ್ಪ ಸೋಪ್ ತೊಗೊಂಡಿವಿ ನೋಡ್ರಿ, ಸೋಪ್ ಕೂಡ ಹಾಕಿವು. ಸೋಪ್ ನೀವು ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಬಿಡ್ಬೋದು ರೀ.
ಸ್ಕಿಪ್ ಮಾಡಿ.
ಏಲಕ್ಕಿ ಹಾಕೋದ್ರಿಂದ ಏನೈತಿರ್ಲಿ ಘಮ ಘಮ ಏನೈತಿರ್ಲಿ ಸ್ಮೆಲ್ ಬರ್ತೈತಿ ರೀ, ವಾಸನೆ ಕೂಡ ಬರ್ತೈತಿ.
ಏನೈತಿ ಇನ್ನು ಕಲರ್ ಬಂದೈತ್ರಿ. ಕಲರ್ ಬಂದ ಕೂಡಲೇ ಏನೈತಿಲ್ಲ ಏನೈತಿ ಇನ್ನು ಏನೈತಿ ಸಕ್ರೆ ಏನೈತಿರ್ಲ ಹಿಟ್ಟು ಮಾಡಿದೇವಲ್ರಿ, ಪುಡಿ ಮಾಡಿದೇವಲ್ರಿ, ಸಕ್ರೆ ಪುಡಿ ಮಾಡಿದ್ದು ಹಾಕಾಕತ್ತೀವಿ ನೋಡ್ರಿ.
ಇದನ್ನ ಚಾನಸಿ ಹಾಕೋಬೇಕ್ರಿ. ಒಂದ್ ಸ್ವಲ್ಪ ಇದ್ರಾಗ ಹಳ್ಳಳ ಉಳಿಬಾರ್ದು.
ಈ ಸಕ್ಕರೆ ಹಾಕೋ ಮುಂದೆ ಏನೈತಿರ್ಲ ಗ್ಯಾಸ್ ಏನೈತಿರ್ಲಿ ಬಂದ್ ಮಾಡಿರ್ಬೇಕು ನೋಡ್ರಿ. ಅಂದ್ರೆ ಗರಂ ಇರಬೇಕು. ರವಾ ಗರಂ ಇದ್ದಾಗ ಏನೈತಿರ್ಲ ಸಕ್ರಿನ ಮಿಕ್ಸ್ ಮಾಡ್ಕೋಬೇಕ್ರಿ. ಎಷ್ಟು ಚಲೋ ಮಿಕ್ಸ್ ಆಕೈತಿರ್ಲಿ ಅಷ್ಟು ಚಲೋ ಆಕೈತ್ರಿ. ಉಂಡೆ ಕೂಡ ಚಲೋ ಬರ್ತಾವು ನೋಡಿ. ರವಾ ರವಾ ಜೊತೆ ಏನೈತಿರ್ಲ ಸಕ್ರೆ ಕೂಡ ಏನೈತಿ ಚಲೋ ತಂಗಿ ಮಿಕ್ಸ್ ಆಗೈತ್ರಿ. ಇನ್ನು ಏನೈತಿರ್ಲ ಒಂದು ಐದು ನಿಮಿಷ ಇದನ್ನ ಮುಚ್ಚಿಡೋಣ್ರಿ.
ಹ್ಮ್ ಮಸ್ತ್ ಮಿಕ್ಸ್ ಆಗೈತಿ ನೋಡ್ರಿ. ಏನೈತರ್ಲ ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಬೇಕು. ಈಗ ಮಿಕ್ಸರ್ಗೆ ಹಾಕೊಂಡ್ರಿ. ಈಗ ನೋಡ್ರಿ ಮಿಕ್ಸರ್ ಹಾಕೊಂಬಂದ ನಾನು ನೋಡ್ರಿ, ಬಾಳ ಸಣ್ಣ ಆಗಂಗಿಲ್ಲ ಏನಿಲ್ಲ, ರವಾ ರವಾ ಅದ ತರ ಉಳಿತೈತಿ. ಈಗ ಏನಂತಾರಲ್ಲ ಬದಾಮ್ ಸಣ್ಣ ಮಾಡಿಟ್ಟಿದ್ವಿಲ್ರಿ ನೋಡ್ರಿ, ಬದಾಮ್ ಸಣ್ಣ ಮಾಡಿ ಐತ್ಲೆ ಬದಾಮ್ ಹಾಕ್ಲಾತ್ನು. ಇದನ್ನ ಸ್ವಲ್ಪ
ನೀವು ಎಂತ ಡ್ರೈ ಫ್ರೂಟ್ಸ ಯಾವ್ದು ಬೇಕಾದ ಹಾಕ್ಬೋದು ರೀ. ಬಾದಾಮ್ ಹಾಕು, ಕಾಜು ಪಿಸ್ತಾ ಆಗಲಿ ಮತ್ತು ಮಣಕು ಹಾಕ್ಬೋದು. ನಮ್ಮಲ್ಲಿ ಏನಂತಿರ್ಲ ಬಾದಾಮ್ ಇತ್ತು, ಬಾದಾಮ್ ಹಾಕಿ ನೋಡ್ರಿ.
ನೋಡ್ರಿ ಉಂಡೆ ಎಷ್ಟು ಭಾರಿ ಆಕಾವು.
ನೋಡ್ರಿ, ಒಂದ್ ಕೆಜಿ ಆಗಷ್ಟ ರವಾ ತಗೊಂಡಿನಿ. ಇವಾಗ ಏನಂತಾರಲ್ಲ ಉಂಡೆನು ರೆಡಿ ಆಗ್ಯಾವ ನೋಡ್ರಿ, ಎಷ್ಟ್ ಮಸ್ತ್ ಆಗ್ಯಾವು. ಆನ್ ಹಾಕಲ್ದನ ಉಂಡಿ ಮಸ್ತ್ ಆಗ್ಯಾವ್ರಿ, ಆನ್ ಮಾಡಿಲ್ಲ. ನೋಡ್ರಿ ಎಷ್ಟ್ ಸ್ಮೂತ್ ಆಗ್ಯಾವ, ಎಷ್ಟ್ ಬಾರಿ ಆಗ್ಯಾವ ನೋಡ್ರಿ. ಬಾಯಾಗಿಟ್ರೆ ಕರಿಬೇಕು ಆ ಥರ ಉಂಡೆ ಆಗ್ಯಾವು.
ತಿಂದು ನೋಡಮ್. ಸೊ ನೀನು ತಿಂದು ನೋಡು.
ಮಸ್ತ್ ಆಗ್ಯಾವ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡ್ರಿ. ಆ, ಈ ಲಾಡು ನೋಡಿ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನನಗೆ. ನಮಸ್ಕಾರ.